Hi, welcome back my YouTube channel. ಹೇಗಿದ್ದೀರಿ ಎಲ್ಲರೂ? ನಮ್ಮ ಮನೇಲಿ ಪೈಪ್ಲೈನ್ ಆಗ್ತಾ ಇದೆ. ಅದು ಮೀಟರ್ ಎಲ್ಲ ಕೂರಿಸಿಲ್ಲಾಗಿತ್ತು, ಅದನ್ನು ಕೂರಿಸ್ತಾ ಇದ್ದಾರೆ. ಹಾಗೆ ಇವತ್ತು ನನ್ನ ಗಂಡ ಅಡುಗೆ ಮಾಡ್ತಾ ಇದ್ದಾರೆ ನೋಡಿ, ಎಗ್ ರೈಸ್ ಮಾಡ್ತಾ ಇದ್ದಾರೆ ಅವರು. ಆಯಿಲ್ ಹಾಕ್ಕೊಂಡು ಎರಡು ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದಾರೆ. ಒಂದು ಟೊಮೆಟೊ, ನಾಲ್ಕು ಮೆಣಸು ಕಟ್ ಮಾಡ್ಕೊಂಡು ಹಾಕೋತಾ ಇದ್ದಾರೆ, ಹಸಿಮೆಣಸು. ಹಾಗೆ ಅರಿಶಿನ ಮತ್ತು ಉಪ್ಪು ಹಾಕೋತಾ ಇದ್ದಾರೆ. ಇವತ್ತು ಅವರೇ ಎಗ್ ರೈಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಮಾಡ್ತಾ ಇದ್ದಾರೆ ಅವರೇ. ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದಾರೆ. ಇವಾಗ ಮೊಟ್ಟೆ ಹಾಕೋತಾ ಇದ್ದಾರೆ. ಇದು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ರು ಅವರು, ಕಟ್ ಮಾಡಿಕೊಂಡು. ಆರು ಮೊಟ್ಟೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ರು ಒಂದು ಬೌಲಲ್ಲಿ, ಅದನ್ನು ಹಾಕೋತಾ ಇದ್ದಾರೆ. ಇವಾಗ ಫ್ರೈಡ್ ರೈಸ್ ಪೌಡ್ರ್ ಹಾಕೋತಾ ಇದ್ದಾರೆ. ರೈಸ್ ರೈಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಎಗ್ ರೈಸ್ ರೆಡಿಯಾಗಿದೆ ನೋಡಿ. ನಮ್ಮ ಪುಟಾಣಿಗೆಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ. ಫಿಶ್ ತಗೊಂಬಂದಿದ್ದಾರೆ ನೈಟಿಗೆ, ಅದನ್ನು ಸಾಂಬಾರು ಮಾಡಬೇಕು ಇವಾಗ.
ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಮಸಾಲೆ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ.
ಮಸಾಲೆ ರುಬ್ಬಲಿಕ್ಕೆ
ಮೆಣಸು, ಕೊತ್ತಂಬರಿ, ಮೆಂತೆ, ಹುಳಿ, ತೆಂಗಿನಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇವಾಗ ಫಿಶ್ ಹಾಕೋತಾ ಇದ್ದೇನೆ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.